Guarantee guarantee guarantee, ಇದು guarantee news. ನಾನು ಧನುಶ್ರೀ. udupi ಜಿಲ್ಲೆಯ ಕಾಪುವಿನಲ್ಲಿರುವ ಮಾರಿಯಮ್ಮ ದೇವಾಲಯಕ್ಕೆ ಈಗ ಸಾಲು ಸಾಲು ಸೆಲೆಬ್ರಿಟೀಸ್ಗಳು ಭೇಟಿ ನೀಡ್ತಾ ಇದ್ದಾರೆ. ಇನ್ನು ಈ ದೇವಾಲಯಕ್ಕೆ ಇತ್ತೀಚೆಗೆ ಬಾಲಿವುಡ್ ನಟಿ ಶಿಲ್ಪಾ ಶೆಟ್ಟಿ, ಭಾರತೀಯ ತಂಡದ ಖ್ಯಾತ ಕ್ರಿಕೆಟಿಗ ಸೂರ್ಯಕುಮಾರ್ ಯಾದವ್ ಹಾಗೂ ಅವರ ಪತ್ನಿ ದೇವಿಶಾ ಶೆಟ್ಟಿ, ಪೂಜಾ ಹೆಗ್ಡೆ ಹಾಗೂ DCM DK Shivakumar, BY Vijayendra, ನಟಿ ಹಾಗೂ ಬಿಜೆಪಿ ಸಂಸದೆ ಕಂಗನಾ ರಣಾವತ್, Jr. NTR, ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಇವರೆಲ್ಲರೂ ಕೂಡ ಭೇಟಿ ನೀಡಿದ್ದಾರೆ. ಹಾಗಿದ್ರೆ ಈ ದೇವಾಲಯದ ಇತಿಹಾಸ ಏನು, ಸೆಲೆಬ್ರಿಟಿಗಳು ಯಾಕೆ ಇಲ್ಲಿಗೆ ಭೇಟಿ ನೀಡ್ತಿದ್ದಾರೆ, ಈಗ ಈ ದೇವಸ್ಥಾನ ಎಷ್ಟೊಂದು ಪ್ರಸಿದ್ಧಿ ಯಾಕೆ ಆಗ್ತಾ ಇದೆ, ಇದೆಲ್ಲದರ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ.
ಉಡುಪಿಯ kaapu ಹೊಸ ಮಾರಿಗುಡಿಯ ದೇವಸ್ಥಾನದ ಪ್ರಸಿದ್ಧಿ ವಿಶ್ವ ಮಟ್ಟಕ್ಕೆ ಏರಿದೆ. ನೂತನ ದೇವಸ್ಥಾನ ನಿರ್ಮಾಣದ ಬ್ರಹ್ಮಕಲಶ ಅದ್ದೂರಿಯಾಗಿ ಸಂಪನ್ನಗೊಂಡಿದೆ. ಮಾರಿಯಮ್ಮನ ಪ್ರತಿಷ್ಠಾ ಮಹೋತ್ಸವ, ಉಚ್ಚಂಗಿ ದೇವಿಯ ಬ್ರಹ್ಮಕಲಶೋತ್ಸವ ಶಾಸ್ತ್ರೋಕ್ತವಾಗಿ ನಡೆದಿದೆ. ವಿಶೇಷ ಅಶ್ವಪೂಜೆ ನಡೆದಿದ್ದು, ಕ್ಷೇತ್ರಕ್ಕೆ ಬಹುಭಾಷಾ ನಟಿಯರು, ಕ್ರಿಕೆಟ್ ಲೋಕದ ದಿಗ್ಗಜರು, ರಾಜಕಾರಣಿಗಳು, ಉದ್ಯಮಿಗಳ ದಂಡೇ ಹರಿದು ಬಂದಿದೆ. ಉಡುಪಿಯ kaapu ಹೊಸ ಮಾರಿಗುಡಿ ಭವ್ಯ ಮಂದಿರವಾಗಿ ತಲೆ ಎತ್ತಿದೆ. ಸುಮಾರು 30 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ದೇವಸ್ಥಾನದ ಪ್ರತಿಷ್ಠಾಪನೆ, ಬ್ರಹ್ಮಕಲಶೋತ್ಸವ, ಮಹಾಯಾಗ, ಪೂಜೆ ಪುನಸ್ಕಾರಗಳು ವೈಭವದಿಂದ ಶಾಸ್ತ್ರೋಕ್ತವಾಗಿ ನಡೆಯುತ್ತವೆ. ಬಾಗಲಕೋಟೆಯ ಇಳಕಲ್ ಕೆಂಪು ಕಲ್ಲಿನ ದೇಗುಲ ಕಣ್ಮನ ಸೆಳೆಯುತ್ತದೆ. ದೇಶ ವಿದೇಶಗಳ ಉದ್ಯಮಿಗಳು, ರಾಜಕಾರಣಿಗಳು, ನಟ ನಟಿಯರು ಬಂದು ಮಾರಿಯಮ್ಮನ ಉಚ್ಚಂಗಿಯ ದರ್ಶನ ಪಡೆದುಕೊಳ್ತಾ ಇದ್ದಾರೆ. ಕರಾವಳಿಯ ಈ ದೇವಸ್ಥಾನಕ್ಕೆ ಬಾಲಿವುಡ್ ಸೆಲೆಬ್ರಿಟೀಸ್ ದಂಡೇ ಹರಿದು ಬರ್ತಿದೆ. ಕಟೀಲು ದುರ್ಗಾ ಪರಮೇಶ್ವರಿಯಷ್ಟೇ ಫೇಮಸ್ ಆಗ್ತಿದೆ ಈ ಮಾರಿಯಮ್ಮ ಟೆಂಪಲ್. ಶಿಲ್ಪಾ ಶೆಟ್ಟಿ ತನ್ನ ತಾಯಿ, ಮಕ್ಕಳು, ಸಹೋದರಿ ಜೊತೆ ದೇವಸ್ಥಾನಕ್ಕೆ ಭೇಟಿ ನೀಡಿ ಹರಕೆ ತೀರಿಸಿದ್ದಾರೆ. ಇನ್ನು ನಿನ್ನೆ kaapu mariyammaನ ದರ್ಶನ ಪಡೆದಿದ್ದಾರೆ ನಟಿ poojahegde. 3 ದಿನದ ಹಿಂದೆ ನಟಿ ಕಮ್ ಬಿಜೆಪಿ ಸಂಸದೆ ಆಗಿರುವ kanganaranaut ಕೂಡ ಭೇಟಿ ನೀಡಿದ್ರು. 10 ದಿನದ ಹಿಂದೆ ಕ್ರಿಕೆಟರ್ ಸೂರ್ಯಕುಮಾರ್ ಯಾದವ್ ಹಾಗೂ ಅವರ ಪತ್ನಿ ದೇವಿಶಾ ಕೂಡ ಭೇಟಿ ನೀಡಿದ್ರು. ನಟ juniorntr ಸಹ ಈ ಟೆಂಪಲ್ಗೆ ವಿಸಿಟ್ ಮಾಡಿದ್ರು. ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ ಕೂಡ ಆರಾಧಿಸುತ್ತಾರೆ ಈ ದೇವಿಯನ್ನ. ಮೊನ್ನೆ DCM DK Shivakumar, BY Vijayendra ಕೂಡ ಈ ದೇವಾಲಯಕ್ಕೆ ಹೋಗಿದ್ದಾರೆ. ಇಷ್ಟಕ್ಕೂ ಈ ದೇವಾಲಯದಲ್ಲಿ ಅಂತ ವಿಶೇಷತೆ ಏನಿದೆ, ಇದರ ಇತಿಹಾಸ ಏನು ಅನ್ನೋದನ್ನ ನೋಡೋದಾದ್ರೆ, ಕೆಳದಿ ರಾಜವಂಶದ ನಾಯಕರು ತುಳುನಾಡನ್ನ ಆಳ್ತಿದ್ದಾಗ ಮಾರಿ ಕಾಪುವಿನಲ್ಲಿ ಬಂದು ನೆಲೆಸಿದ್ರು ಎಂದು ಐತಿಹಾಸಿಕ ಪುರಾವೆಗಳು ಹೇಳುತ್ತೆ. ಕೆಳದಿ ವಿಜಯನಗರ ಸಾಮ್ರಾಜ್ಯದ ಒಂದು ಭಾಗವಾಗಿತ್ತು. ಅವರು ಮಧ್ಯಕಾಲೀನ ನಂತರದ ಕರ್ನಾಟಕದಲ್ಲಿ ಆಳ್ವಿಕೆ ನಡೆಸಿದ್ರು. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಅವರು ಪ್ರಾಮುಖ್ಯತೆಯನ್ನ ಪಡೆದ್ರು ಮತ್ತು 1743ರಲ್ಲಿ ಕರ್ನಾಟಕದ ಕರಾವಳಿ ಪ್ರದೇಶಗಳ ಹೆಚ್ಚಿನ ಪ್ರದೇಶಗಳ ಮೇಲೆ ಹಿಡಿತ ಸಾಧಿಸಿದ್ರು. ಈ ಸಮಯದಲ್ಲಿ ಮಾರಿ ಕರಾವಳಿ ಕರ್ನಾಟಕವನ್ನ ಪ್ರವೇಶಿಸಿ ನೆಲೆಸಿದ್ರು ಎಂದು ನಂಬಲಾಗಿದೆ. 1743ರಲ್ಲಿ ಕೆಳದಿ ನಾಯಕರನ್ನ ಹೈದರ್ ಅಲಿ ಸೋಲಿಸಿದನು ಮತ್ತು ಈ ಅವಧಿಯಲ್ಲಿ ಮಾರಿಯ ಆರಾಧನೆಗೆ ಅಡ್ಡಿಯಾಯಿತು. ಹಾಗಿದ್ರೂ ಈ ಯುದ್ಧದಲ್ಲಿ ಬದುಕುಳಿದ ಸೈನಿಕರು ಮಾರಿಯ ಆರಾಧನೆಯ ಪದ್ಧತಿಯನ್ನ ಜೀವಂತವಾಗಿಟ್ಟರು. ಹೈದರ್ ಅಲಿಯ ಉತ್ತರಾಧಿಕಾರಿ ಟಿಪ್ಪು ಸುಲ್ತಾನ್ 1750 ಮತ್ತು 1799ರ ನಡುವೆ kaapu ಸೇರಿದಂತೆ ಈ ಪ್ರದೇಶವನ್ನ ಆಳಿದನು. ಅವನ ಪತನದ ನಂತರ ಬ್ರಿಟಿಷರು ಈ ಪ್ರದೇಶವನ್ನ ಆಳಿದರು. ಬ್ರಿಟಿಷ್ ಆಳ್ವಿಕೆಯಲ್ಲಿ ದಂಡಿನ ಮಾರಿಯ ಪ್ರಭಾವವು ಸೈನ್ಯವನ್ನ ಮೀರಿ ಬೆಳೆಯಿತು ಮತ್ತು ಈ ಪ್ರದೇಶದ ಎಲ್ಲ ನಿವಾಸಿಗಳು ದೇವಿಯನ್ನ ತುಳುನಾಡಿನ ರಕ್ಷಕಿ ಮಾರಿಯಮ್ಮ ಎಂದು ಪೂಜಿಸಿದ್ರು. ನಂತರ ದೇವಾಲಯವನ್ನ ಆಡಳಿತಗಾರರಾದ ಉಗ್ರಾಣಿ ನೋಡ್ಕೊಳ್ತಿದ್ರು. ನಂತರದ ವರ್ಷಗಳಲ್ಲಿ ಈ ದೇವಾಲಯವನ್ನ ಕೋಟೆಯಿಂದ ಹೊರಗೆ ಸ್ಥಳಾಂತರಿಸಲಾಯಿತು ಮತ್ತು ಎಲ್ಲ ಭಕ್ತರು ಒಟ್ಟುಗೂಡಿ ಕಾಪುವಿನ ಮುಖ್ಯ ಪಟ್ಟಣದಲ್ಲಿ ಅವಳನ್ನ ಪೂಜಿಸಬಹುದಾದ ಸಾಮಾನ್ಯ ಸ್ಥಳದಲ್ಲಿ ಪೂಜಿಸಲಾಯಿತು. ಈ ದೇವಾಲಯದ ಒಳಗೆ ಯಾವುದೇ ನಿರ್ದಿಷ್ಟ ವಿಗ್ರಹವಿಲ್ಲ. ಮೊದಲು ಗದ್ದಿಗೆ ಎಂಬ ಸಿಂಹಾಸನಕ್ಕೆ ಮಾತ್ರ ಪೂಜೆ ಮಾಡಲಾಗ್ತಿತ್ತು. ವರ್ಷಗಳು ಕಳೆದಂತೆ ಸಿಂಹಾಸನ ಅಥವಾ ಗದ್ದಿಗೆಯ ಮೇಲೆ ಕಳಶ ಅಥವಾ ಮಡಿಕೆಯನ್ನ ಇಟ್ಟು ಪೂಜಿಸಲಾಗ್ತಿತ್ತು. ಮಾರಿಯ ಪೂಜೆಯ ಸಮಯದಲ್ಲಿ ಮಾತ್ರ ಮರದಿಂದ ಮಾಡಿದ ವಿಗ್ರಹವನ್ನ ಗೊಂಗರಕ ಎಂದು ಕರೆಯಲಾಗ್ತಿತ್ತು. ಈ ವಿಗ್ರಹಕ್ಕೆ ಪೂಜೆ ಸಲ್ಲಿಸಲಾಗ್ತಿತ್ತು. ಮರದ ವಿಗ್ರಹವನ್ನ ಮಲ್ಲಿಗೆ ಹೂಗಳು ಮತ್ತು ಹೂಮಾಲೆಗಳಿಂದ ಅಲಂಕರಿಸಲಾಗ್ತಿತ್ತು. ಆಚರಣೆಯ ಕೊನೆಯಲ್ಲಿ ಈ ವಿಗ್ರಹವನ್ನ ವಿಸರ್ಜನೆ ಮಾಡಲಾಗ್ತಿತ್ತು. ಆದ್ದರಿಂದ ಸಿಂಹಾಸನದೊಂದಿಗೆ ಗದ್ದಿಗೆಗೆ ಪೂಜೆ ಮಾಡಲಾಗ್ತದೆ. ಆದ್ದರಿಂದ ಗದ್ದಿಗೆ ಪೂಜೆ ದೇವಿಗೆ ಬಹಳ ಪವಿತ್ರವಾಗಿದೆ. ಜೊತೆಗೆ ಹೂವುಗಳಿಂದ ಪೂಜೆ ಮಾಡುವ ಹೂವಿನ ಪೂಜೆ ಮತ್ತು ಸಿಂಧೂರದಿಂದ ಪೂಜೆ ಮಾಡುವ ಕುಂಕುಮಾರ್ಚನೆ. ಬೇರೆ ಬೇರೆ ರೀತಿಯಲ್ಲಿ ಹೇಳುವುದಾದರೆ ಗದ್ದಿಗೆಯ ಪೂಜೆಯು ವಿಗ್ರಹದ ಪೂಜೆಗಿಂತ ಬಹಳ ಮುಖ್ಯವಾಗಿದೆ. ಈಗ ಹೊಸ ರೂಪ ಪಡೆದಿರೋ ಮಾರಿಯಮ್ಮನ ಆಲಯ ಜೀರ್ಣೋದ್ಧಾರಗೊಂಡು ಬ್ರಹ್ಮ ಕಲಶೋತ್ಸವದಿಂದ ಸಂಪನ್ನವಾಗಿದೆ. 30 ಲಕ್ಷ ವೆಚ್ಚದಲ್ಲಿ ತಯಾರಾದ ಬಂಗಾರದ ಗದ್ದುಗೆ ಪ್ರತಿಷ್ಠಾಪನೆ ಆಗಿದೆ. ಆಲಯದಲ್ಲಿ 1500 ಕಿಲೋ ಭಾರದ ಗಂಟೆ ಇರಿಸಲಾಗಿದ್ದು, ಇದು 5 ಅಡಿ ಎತ್ತರದ ಕಂಚಿನ ಗಂಟೆ ಆಗಿದ್ದು, ದೇಶದಲ್ಲಿಯೇ ಎರಡನೇ ಅತಿ ದೊಡ್ಡ ಗಂಟೆ ಆಗಿದೆ. ಇನ್ನು ಈ ದೇವಸ್ಥಾನದ ಜೀರ್ಣೋದ್ಧಾರವನ್ನ ಬಹಳ ಅದ್ದೂರಿಯಾಗಿ ಮಾಡಿದ್ದು, ಈಗ ಇಲ್ಲಿ ನಡೆಯುತ್ತಿರುವ ಬ್ರಹ್ಮ ಕಲಶೋತ್ಸವಕ್ಕೆ ಸೆಲೆಬ್ರಿಟೀಸ್ಗಳ ದಂಡೇ ಹರಿದು ಬರ್ತಾ ಇದೆ.
ನೋಡಿದ್ರಲ್ಲ, ಸುಮಾರು 5 ಶತಮಾನದ ಇತಿಹಾಸ ಇದೆ ಈ ದೇವಿಗೆ. ವಿಜಯನಗರದ ಆಡಳಿತದ ನಂತರ ಕೆಳದಿಯ ನಾಯಕರು ತುಳುನಾಡಿನ ಆಡಳಿತದ ಆಳ್ವಿಕೆಯನ್ನ ತೆಗೆದುಕೊಂಡಾಗ ಇಲ್ಲಿ ಮಾರಿಯ ಪ್ರವೇಶ ಆಯ್ತು ಅನ್ನೋದು ಇತಿಹಾಸದಲ್ಲಿ ಉಲ್ಲೇಖ ಆಗಿದೆ. ಇನ್ನು ಇಲ್ಲಿ ವಿಭಿನ್ನ ರೀತಿಯಲ್ಲಿ ದೇವಿಗೆ ಪೂಜೆ ಸಲ್ಲಿಸ್ತಾರೆ. ಈಗ ಹೊಸ ರೂಪ ಪಡೆದಿರೋ ಮಾರಿಯಮ್ಮನ ಆಲಯ ಜೀರ್ಣೋದ್ಧಾರಗೊಂಡು ಬ್ರಹ್ಮ ಕಲಶೋತ್ಸವದ ಸಂಪನ್ನವಾಗಿದೆ. ಹಾಗಾಗಿ ಈಗ ಇಲ್ಲಿಗೆ ಇಷ್ಟೊಂದು ಸೆಲೆಬ್ರಿಟಿಗಳು ಭೇಟಿ ನೀಡ್ತಾ ಇದ್ದಾರೆ, ತಾಯಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.